ಹದಿನೆಂಟುನೂರ ಅರವತ್ತೊಂಬತ್ತರ ನವೆಂಬರ್ದಲ್ಲಿ ಸುವೇಜ್ ಕಾಲುವೆ ತೆರೆಯುವವರೆಗೆ ಸಿಂಗಾಪುರ್ ಕಾಲೋನಿ ಒಂದು ದೇಶದಂತೆ ಕೆಲಸ ಮಾಡಲು ಪ್ರಾರಂಭಿಸಿತ್ತು. ಆದರೆ ಹತ್ತೊಂಬತ್ ನೂರ ಹದಿನಾಲ್ಕರಲ್ಲಿ ಪ್ರಥಮ ವಿಶ್ವ ಯುದ್ಧ ಪ್ರಾರಂಭವಾಯಿತು. ಈ ಯುದ್ಧದಿಂದ ಸಿಂಗಾಪುರಿಗೆ ಏನೂ ಸಂಬಂಧವಿರಲಿಲ್ಲ. ಆದರೆ ಬ್ರಿಟನ್ ಈ ಯುದ್ಧದಲ್ಲಿ ಭಾಗವಹಿಸಿತ್ತು. ಈ ಕಾರಣದಿಂದ ಬ್ರಿಟಿಷರ ಗಮನ ಯುದ್ಧದ ಕಡೆ ಹೋಗಿತು ಮತ್ತು ಈ ಯುದ್ಧದ ಪರಿಣಾಮವಾಗಿ ಜಾಗತಿಕ ವ್ಯಾಪಾರವು ತೀವ್ರವಾಗಿ ಕುಸಿಯಿತು. ಸಿಂಗಾಪುರ್ ಯುರೋಪ್ ಮತ್ತು ಏಷ್ಯನ್ ದೇಶಗಳ ವ್ಯಾಪಾರ ಕೇಂದ್ರವಾಗಿತ್ತು. ಅದರಿಂದ ಬಹಳಷ್ಟು ನಷ್ಟವನ್ನು ಅನುಭವಿಸಿದ್ರು. ಸಿಂಗಾಪುರ್ ಪೋರ್ಟ್ ನಲ್ಲಿ ಕೆಲಸ ಮಾಡ್ತಿರುವಂತಹ ಜನರಿಗೆ ಎಲ್ಲರೂ ಉದ್ಯೋಗ ಅವಕಾಶ ಕಳ್ಕೊಂಡ್ಬಿಟ್ರು, ದುಡ್ಡಿರ್ಲಿಲ್ಲ ಅಂತ ಪರಿಸ್ಥಿತಿ ಬಂತು. ಇದರಲ್ಲಿ ಹತ್ತೊಂಬತ್ ನೂರ ಹದಿನೆಂಟರಲ್ಲಿ ವಿಶ್ವಾದ್ಯಂತ ಸ್ಪ್ಯಾನಿಷ್ flu ಹರಡ್ಲಿಕ್ಕೆ ಶುರುವಾಯಿತು. ಸಿಂಗಾಪುರದಲ್ಲಿ ತೀವ್ರವಾಗಿ ಹರಡಿತು. ಸಾವಿರಾರು ಜನ ಸಾವಿಗೀಡಾದ್ರು. ಹತ್ತೊಂಬತ್ ನೂರ ಮೂವತ್ತೊಂಬತ್ತರಲ್ಲಿ ದ್ವಿತೀಯ ವಿಶ್ವ ಯುದ್ಧ ಪ್ರಾರಂಭವಾಯಿತು. ಜಪಾನ್ ಹತ್ತೊಂಬತ್ತು ನೂರ ನಲವತ್ತೆರಡರ ಫೆಬ್ರವರಿ ಎಂಟರಂದು ಸಿಂಗಾಪುರ್ ಮೇಲೆ ದಾಳಿ ಮಾಡಿತ್ತು. ಕೇವಲ ಏಳು ದಿನಗಳಲ್ಲಿ ಜಪಾನಿ ಸೈನಿಕರು ಬ್ರಿಟಿಷ್ ಸೈನ್ಯವನ್ನು ಸೋಲಿಸಿ ಅವರ ಸಾವಿರಾರು ಸೈನಿಕರನ್ನು ಕೊಂದು ಹಾಕಿದ್ರು. ಜಪಾನ್ ಸೈನಿಕರು ಸಿಂಗಾಪುರ ಪ್ರವೇಶಿಸಿ ಸಾಮಾನ್ಯ ಜನರನ್ನು ಹಿಂಸಿಸಿದರು. ಸಾರ್ವಜನಿಕ ಸ್ಥಳಗಳಲ್ಲಿ ಸಾಮೂಹಿಕ ಹತ್ಯೆ ನಡೆಸಿದ್ರು. ಜನರನ್ನು ಜೀವಂತವಾಗಿ ಬೆಂಕಿಗೆ ಹಾಕಿದ್ರು, ಬಲವಂತವಾಗಿ ಕಾರ್ಮಿಕ ಮಾಡಿದ್ರು. ಈ ಸಮಯದಲ್ಲಿ ಸಿಂಗಾಪುರ್ನ ಪರಿಸ್ಥಿತಿ ಕಂಡವರು ಭವಿಷ್ಯದಲ್ಲಿ ಸಿಂಗಾಪುರ್ ಅಭಿವೃದ್ಧಿಯ ಶಿಖರಕ್ಕೇರಬಹುದು ಅನ್ನುವಂಥ ಕಲ್ಪನೆ ಮಾಡಲು ಸಾಧ್ಯವೇ ಇರಲಿಲ್ಲ. ಆಗಸ್ಟ್ ಹತ್ತೊಂಬತ್ ನೂರ ನಲವತ್ತೈದರಲ್ಲಿ ಅಮೆರಿಕ ಜಪಾನ್ ಮೇಲೆ ನ್ಯೂಕ್ಲಿಯರ್ ಬಾಂಬ್ ಹಾಕಿದ್ರು. ಇದರಿಂದ ಜಪಾನ್ಗೆ ಭಾರಿ ನಷ್ಟ ಉಂಟಾಯಿತು. ಜಪಾನ್ ಶರಣಾಗಿ ಸಿಂಗಾಪುರವನ್ನು ಬಿಟ್ಟು ಹೊರಟೋಯ್ತು. ಬ್ರಿಟಿಷರು ಸಿಂಗಾಪುರದಲ್ಲಿ ಪುನಃ ಪ್ರವೇಶಿಸಿದ್ರು. ಈ ಬಾರಿ ಬ್ರಿಟಿಷರು ಕೆಲವು ಬದಲಾವಣೆಗಳನ್ನು ಮಾಡಿದ್ರು. ಯಾಕಂದ್ರೆ ಅವ್ರಿಗೆ ಅರಿವಾಯಿತು, ಸರಿಯಾದ ಆಡಳಿತವಿಲ್ಲದೆ ಅವರ ಬಂದರಿನ ಉದ್ಯೋಗಕ್ಕೆ ತೊಂದರೆನೇ ಜಾಸ್ತಿ ಆಗಬಹುದು. ಎರಡು ಮಹತ್ವಪೂರ್ಣ ಬದಲಾವಣೆ ಮಾಡಿದ್ರು. ಮೊದಲನೇದು, ಸಿಂಗಾಪುರಿನ ಜನತೆಗೆ ಸ್ವಾಯತ್ತ ಆಡಳಿತ ನೀಡಿದ್ರು. ಅಂದ್ರೆ ಸರ್ಕಾರವನ್ನು ರಚಿಸಿ ಚುನಾವಣೆಗಳನ್ನು ನಡೆಸಿ ತಮ್ಮದೇ ಆದ ನಾಯಕನ್ನು ಆಯ್ಕೆ ಮಾಡುವ ಅಧಿಕಾರ ಕೊಟ್ರು. ಎರಡನೇದು, ದೇಶಿ ಸಮಸ್ಯೆಗಳಿಗೆ ತಾವೇ ನಿಭಾಯಿಸಲು ಅಧಿಕಾರ ಕೊಟ್ರು. ಆದ್ರೆ ಅಂತಾರಾಷ್ಟ್ರೀಯ ಸಂಬಂಧಗಳು ಮತ್ತು ಸಿಂಗಾಪುರಿನ ಸುರಕ್ಷತೆ ಬ್ರಿಟಿಷ್ ತಮ್ಮ ಹತ್ತಿರವೇ ಇಟ್ಕೊಂಡ್ರು. ಚಾಲು ಬ್ರಿಟಿಷರು ಇದಕ್ಕೆ ಅಂತಾರ ನೋಡಿ. ಹತ್ತೊಂಬತ್ ನೂರ ಐವತ್ತೊಂಬತ್ತರಲ್ಲಿ ಸಿಂಗಾಪುರ್ನಲ್ಲಿ ಸಾಮಾನ್ಯ ಚುನಾವಣೆ ನಡೀತು. ಒಟ್ಟು ಐವತ್ತೊಂದು ಸೀಟುಗಳಿದ್ವು. LeeKuanYew ಅವರ ಪೀಪಲ್ ಆಕ್ಷನ್ ಪಾರ್ಟಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಐವತ್ತೊಂದು ಸೀಟುಗಳ ಪೈಕಿ ನಲವತ್ತ್ ಮೂರು ಸೀಟುಗಳನ್ನು ಗೆದ್ರು. ಸಿಂಗಾಪುರಿನ ಪ್ರಧಾನಮಂತ್ರಿ ಆದ್ರು. ಬ್ರಿಟಿಷರು ಸಿಂಗಾಪುರ್ನಿಂದ ಹಣವನ್ನು ಲೂಟಿ ಹೊಡೆಯಬೇಕು ಅನ್ನುವಂಥ ಒಂದೇ ಒಂದು ಪ್ರಯತ್ನದಲ್ಲಿ ಒಂದ್ ಕಡೆ ಇದ್ರೆ, ಲೀ ಅವರ ದೃಷ್ಟಿ ಸಿಂಗಾಪುರಿನ ರಾಷ್ಟ್ರೀಯ, ಆರ್ಥಿಕ, ಸಾಮಾಜಿಕ ಸ್ಥಿತಿಯನ್ನು ತಿಳ್ಕೊಂಡು ಹೇಗೆ ಸಂಪೂರ್ಣವಾಗಿ ಬದಲಾಯಿಸಬಹುದು ಇದರ ಕಡೆ ಗಮನ ಇತ್ತು. ಅದಕ್ಕೇನೆ ಅವರನ್ನು ರಾಷ್ಟ್ರದ ಸ್ಥಾಪಕ ತಂದೆ ಅಂತ ಕರೀತಾರೆ. ಬನ್ನಿ, ಅವ್ರು ಮಾಡಿರುವಂತಹ ಬದಲಾವಣೆಗಳ ಬಗ್ಗೆ ಚರ್ಚೆ ಮಾಡೋಣ. LeeKuanYew Pradhan Mantri ಆಗ್ತಿದ್ದಂತಾನೆ ಅವ್ರಿಗೆ ಗೊತ್ತಾಯ್ತು, ಸಿಂಗಾಪುರ ತನ್ನದೇ ಆದ ಬಲದಿಂದ ಏಳದಿದ್ರೆ ಸಿಂಗಾಪುರ ರಾಷ್ಟ್ರವಾಗಿ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಸಿಂಗಾಪುರ್ನಲ್ಲಿ ಚೈನೀಸ್ ಜನಸಂಖ್ಯೆ ಬಹಳ ಜಾಸ್ತಿ ಆಗ್ತಾ ಇದೆ. ಸೋವಿಯತ್ ಯೂನಿಯನ್ ಮತ್ತು ಚೈನಾದಂತ ಕಮ್ಯುನಿಸ್ಟ್ ಪವರ್ಗಳ ದೃಷ್ಟಿನೂ ಸಿಂಗಾಪುರದ ಮೇಲೆ ಬೀಳ್ತಾ ಇದೆ. ಸಿಂಗಾಪುರಿನ ಜನರು ಬರೀ ತಮ್ಮ ತಮ್ಮ ಸಮುದಾಯಗಳ ವಿಷಯದಲ್ಲಿ ಮಾತ್ರ ಆಸಕ್ತಿ ಹೊಂದಿದ್ರು. ಅಂಥದ್ರಲ್ಲಿ ಲೀ ಅವರು ಸಿಂಗಾಪುರನ ಒಗ್ಗೂಡಿಸ್ಬೇಕು ಅನ್ನುವಂಥ ನಿರ್ಧಾರ ಮಾಡ್ಕೊಂಡ್ರು. ಅವರು ಸಿಂಗಾಪುರಿನ ರಾಷ್ಟ್ರೀಯ ಧ್ವಜ ಮತ್ತು ರಾಷ್ಟ್ರಗೀತೆ ರಚಿಸಿದರು. ಹತ್ತೊಂಬತ್ ನೂರ ಅರವತ್ತರ ಫೆಬ್ರವರಿಯಲ್ಲಿ ಹೌಸಿಂಗ್ ಮತ್ತು developers board H D B ಅನ್ನುವಂಥದ್ದು ರಚನೆ ಮಾಡಿದ್ರು. ಎಚ್ ಡಿ ಬಿ ಬೃಹತ್ ಗೃಹ ಯೋಜನೆಗಳನ್ನು ನಿರ್ಮಿಸಿತು ಮತ್ತು ಝೋಪಡಿಯಲ್ಲಿದ್ದ ಜನರಿಗೆ ಅತ್ಯಂತ ಕಡಿಮೆ ದರದಲ್ಲಿ ಮನೆಗಳನ್ನು ನೀಡುವಂತಹ ಒಂದು ಯೋಜನೆ ರೂಪಿಸಿಕೊಂಡ್ರು. ಅವರು ಕಾನೂನು ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಅಮೂಲಾಗ್ರ ಬದಲಾವಣೆಗಳನ್ನು ಮಾಡಿದ್ರು. ಭ್ರಷ್ಟಾಚಾರ ವಿರುದ್ಧ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳಲು ಹತ್ತೊಂಬತ್ ನೂರ ಅರವತ್ತರಲ್ಲಿ ಭ್ರಷ್ಟಾಚಾರ ತಡೆಯುವ ಕಾಯ್ದೆಯನ್ನು, ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ ಜಾರಿಗೊಳಿಸಿದ್ರು. ಈ ಕ್ರಮಗಳಿಂದ ಸಿಂಗಾಪುರ ಒಂದು ಬಲಿಷ್ಠ ಸಮೃದ್ಧ ರಾಷ್ಟ್ರವಾಯಿತು. ಹತ್ತೊಂಬತ್ ನೂರ ಅರವತ್ತೊಂದರಲ್ಲಿ ಅವರ ಆರ್ಥಿಕ ಅಭಿವೃದ್ಧಿ ಮಂಡಳಿಯನ್ನು ಸ್ಥಾಪನೆ ಮಾಡಿದ್ರು. ಅದಕ್ಕೆ ಇ ಡಿ ಬಿ ಅಂತ ಕರೆದ್ರು. ಇದರ ಮುಖ್ಯ ಉದ್ದೇಶವೇ ನಮಗೆ ಯಾವುದೇ ನೈಸರ್ಗಿಕ ಸಾಧನ ಸಂಪತ್ತಿ ಇಲ್ಲದಿದ್ದರೂ ಸಹ ಸರಿಯಾದ ತೆರಿಗೆ ಪ್ರಯೋಜನಗಳನ್ನು ಮಾಡಿಕೊಂಡು ಸವಲತ್ತುಗಳನ್ನು ನೀಡುವ ಮೂಲಕ ಸಿಂಗಾಪುರ್ನಲ್ಲಿ ವಿದೇಶಿ ಹೂಡಿಕೆಯನ್ನು ಆಕರ್ಷಿಸಬೇಕು ಅನ್ನುವಂಥ ಕ್ರಾಂತಿಕಾರಿ ಯೋಚನೆ ಹತ್ತೊಂಬತ್ ನೂರ ಅರವತ್ತೊಂದರಲ್ಲಿ ಲೀ ಹೊಂದ್ಕೊಂಡಿದ್ರು. ಆರ್ಥಿಕತೆ ಸುಧಾರಿಸಿ ಜನರಿಗೆ ಹಣ ಮತ್ತು ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಬೇಕು, ಅವಾಗ ಅಷ್ಟೇ ಒಂದು ರಾಷ್ಟ್ರ ಸಮರ್ಥವಾಗಿ ನಿಲ್ಲಬಹುದು ಅನ್ನುವಂಥ ಯೋಚನೆ ಇತ್ತು. ಲೀ ಅವರು ಜಗತ್ತಿಗೆ ಹೇಳ್ತಾ ಇದ್ರು, ಬರ್ರಿ, ನೀವು ಬರ್ರಿ, ನಿಮ್ಮ ಕಂಪನಿಯನ್ನು ನಮ್ಮ ದೇಶದಲ್ಲಿ ಸ್ಥಾಪಿಸಿ, ಒಂದ್ ಅಥವಾ ಎರಡು ವರ್ಷಗಳ ಕಾಲ ಯಾವುದೇ ತೆರಿಗೆ ನೀಡುವಂತಹ ಅವಶ್ಯಕತೆ ಇಲ್ಲ. ಈ ರೀತಿ ಮಾರ್ಕೆಟಿಂಗ್ ಮಾಡಿ ತಮ್ಮ ದೇಶದಲ್ಲಿ ಉದ್ಯೋಗ ಅವಕಾಶಗಳನ್ನು ತರುವಂತಹ ಒಂದು ಪ್ರಯತ್ನ ಲೀ ಮಾಡಿದ್ರು.